ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ತುರ್ತು ವಿಚಾರಣೆಗೆ ನಿರಾಕರಿಸಿದೆ ಸುಪ್ರೀಂ ಕೋರ್ಟು. ಪ್ರಕರಣ ವಕ್ಫ್ ತಿದ್ದುಪಡಿ ಕಾಯ್ದೆ ಕುರಿತಾದಂಥದ್ದು. JamiatUlemaHind ಸಂಸ್ಥೆಯ ಪರವಾಗಿ ನಮ್ಮ ಪ್ರಭೃತಿ KapilSibal ಅವರು ಮೊರೆ ಹೋಗಿರ್ತಾರೆ ಸುಪ್ರೀಂ ಕೋರ್ಟ್ಗೆ. ಅವರೊಬ್ಬರೇ ಹೋಗಿದ್ದಲ್ಲ, AbhishekManuSinghvi ಅವರು ಹೋಗಿದ್ದಾರೆ. ಈ ಥರ ದೊಡ್ಡ ದೊಡ್ಡ ಸೀನಿಯರ್ ಅಡ್ವೊಕೇಟ್ಗಳು ಸುಪ್ರೀಂ ಕೋರ್ಟ್ನಲ್ಲಿ ಅನ್ಸ್ಕೊಂಡವರೆಲ್ಲ ಪಿಟಿಷನ್ ಹಾಕಿದ್ದಾರೆ. ತುರ್ತು ವಿಲೇವಾರಿಗೆ ಈ ಪ್ರಕರಣದ ಕುರಿತು ತುರ್ತು ವಿಚಾರಣೆ ನಡೆಯಲಿ ಅಂತ ಆನರೇಬಲ್ ಚೀಫ್ JusticeSanjivKhanna ಅವರಲ್ಲಿ ಮೊರೆ ಹೋಗ್ತಾರೆ ಇವರೆಲ್ಲರೂ. ಮಜಾ ನೋಡಿ, ಯಾವ ವ್ಯಕ್ತಿ ವಕ್ಫ್ ಆಸ್ತಿಯನ್ನು ಹೊಡೆದ ಪ್ರಕರಣದಲ್ಲಿ, ಅದರಲ್ಲಿ ಭ್ರಷ್ಟಾಚಾರ ಮಾಡಿದಂಥ ಪ್ರಕರಣದಲ್ಲಿ, ಅದರಲ್ಲಿ ಅವ್ಯವಹಾರ ಮಾಡಿ ನುಂಗಿ ನೀರು ಕುಡಿದಂಥ ಪ್ರಕರಣದಲ್ಲಿ ತಿಹಾರ್ ಜೈಲಿನಲ್ಲಿ ಶಿಕ್ಷೆಯನ್ನು ಅನುಭವಿಸಿ ಬಂದಿದ್ದಾನೋ ಆಮ್ ಆದ್ಮಿ ಪಕ್ಷದ AmanatullahKhan ಕೂಡ ಈ ವಕ್ಫ್ ಕಾಯ್ದೆ ತಿದ್ದುಪಡಿಯ ಕಾಯ್ದೆಯ ಕುರಿತಾಗಿ ಕೋರ್ಟಿಗೆ ಮೊರೆ ಹೋಗಿದ್ದಾನೆ. ಹೋಗಲಾರ್ದವ್ರು ಯಾರು ಅಂತ ಕೇಳಬೇಕು ನೀವು. DMK ಹೋಗಿದೆ, ಕೇರಳದ ಸಂಘಟನೆಗಳು ಹೋಗಿದ್ದಾವೆ, ಕಾಂಗ್ರೆಸ್ ಹೋಗಿದೆ, ತೇಜಸ್ವಿ ಯಾವ್ದವರು RJD ಹೋಗಿದೆ, ಎಲ್ಲರೂ ಇದರ ವಿರುದ್ಧ ಹೋಗಿದ್ದಾರೆ ಅಂತಂದರೆ ಯಾವ ಮಟ್ಟಿಗೆ ಕೆಳಗಡೆ ಬುಡಕ್ಕೆ ಬೆಂಕಿ ಬಿದ್ದಿರಬಹುದು ಅನ್ನೋದನ್ನು ಆಲೋಚನೆ ಮಾಡಿ ನೋಡಿ. ಯಾವುದೇ ಒಂದು ಕೇಸನ್ನು ಸುಪ್ರೀಂ ಕೋರ್ಟಿನ ಚೀಫ್ ಜಸ್ಟಿಸ್ ಎದುರುಗಡೆ ತೆಗೆದುಕೊಂಡು ಹೋದಾಗ ಅವರು ಮೇಲ್ನೋಟಕ್ಕೆ ಯಾರಾದರೂ ಗಮನಿಸ್ತಾರೆ, ಇದು ಯಾವ ಪ್ರಕರಣ, ಇದು ಸಾರ್ವಜನಿಕ ಹಿತಾಸಕ್ತಿಯ ಪ್ರಕರಣವೋ, ಇದು ರಾಜಕೀಯ ಪ್ರೇರಿತವಾದಂಥ ಪ್ರಕರಣವೋ, ಅಥವಾ ವ್ಯಕ್ತಿಗತವಾದಂಥ ಕೇಸೋ, ಯಾವುದೋ ಇಬ್ಬರು ಕಕ್ಷಿದಾರರ ಮಧ್ಯೆ ನಡೆದಂಥ ಪ್ರಕರಣವೋ, ಇದನ್ನು ಮೊದಲು ನೋಡ್ತಾರೆ. ಇದರ ಮೇಲೆ ಆದ್ಯತೆ ತೀರ್ಮಾನ ಆಗತ್ತೆ. ಸಂಜೀವ್ ಖನ್ನಾ ಅವರು ಹೇಳ್ತಾರೆ, ಇಲ್ಲೊಂದು ಶಿಷ್ಟಾಚಾರ ಇದೆ ಸುಪ್ರೀಂ ಕೋರ್ಟಲ್ಲಿ, ಅದರ ಪ್ರಕಾರ ನೀವು ಮೊದಲು ಮೇಲ್ ಹಾಕಿ ಅದಾದ್ಮೇಲೆ ರಿಜಿಸ್ಟ್ರಿನಲ್ಲಿಂದ ಮಾಡಿ ಇದರ ಕುರಿತಾಗಿ ಯಾವಾಗ ಆದ್ಯತೆ ಮೇಲೆ ಇದರ ವಿಚಾರಣೆ ತೆಗೆದುಕೊಳ್ಳಬೇಕು ತೀರ್ಮಾನ ಮಾಡ್ತೀವಿ ಅಂತ ಹೇಳ್ತಾರೆ. ಯಾವಾಗ ಇಬ್ಬರು ರಾಜಕಾರಣಿಗಳು ಕಮ್ ವಕೀಲರು ಸುಪ್ರೀಂ ಕೋರ್ಟಿಗೆ ಮೊರೆ ಹೋದ ಸಂದರ್ಭದಲ್ಲಿ ಯಾರೇ ಜಡ್ಜ್ ಆದರೂ ಕೂಡ ನೋಡ್ತಾರೆ, ಇದು ಸಂಸತ್ ಅಂಗಳದಲ್ಲಿ ನಡೆದಂಥ ಜಟಾಪಟಿ ಏನಿದೆ ಅದನ್ನು ನಮ್ಮ ಕೋರ್ಟಿನ ಕಟಕಟೆಗೆ ತೆಗೆದುಕೊಂಡು ಬಂದಿದ್ದಾರೆ, ಇದರ ಬಗ್ಗೆ ನಾವು ಹುಷಾರಾಗಿರಬೇಕು. ಒಂದು ವಿಷಯ ಅಂತೂ ಸ್ಪಷ್ಟ, ಯಾವುದೇ ಜಡ್ಜ್ ಕೂಡ ಅಮಾಯಕನಾಗಿರಲಿಕ್ಕೆ ಸಾಧ್ಯವೇ ಇಲ್ಲ. ಆತನಿಗೂ ಕುಟುಂಬ ಇರುತ್ತೆ, ಆತನಿಗೂ ಮಕ್ಕಳು, ಮರಿ, ಹೆಂಡತಿ, ಸಂಬಂಧಿಕರು ಎಲ್ಲರೂ ಇರ್ತಾರೆ. ಆತ ಹೊರ ಜಗತ್ತಿನ ಜೊತೆ ಸಂಪರ್ಕವನ್ನು ಇಟ್ಟುಕೊಳ್ಳದೇ ಇದ್ದರೂ ಕೂಡ ಆತನಿಗೆ ನಡೆಯುವಂಥ ಎಲ್ಲ ವಿದ್ಯಮಾನಗಳ ಅರಿವು ಇದ್ದೇ ಇರುತ್ತೆ. ಆತ ಕೂಡ ನಮ್ಮ ನಿಮ್ಮ ಹಾಗೆ TV ನೋಡ್ತಾ ಇರ್ತಾರೆ. ಆತನಿಗೂ ಕೂಡ ಸಂಸತ್ತಿನಲ್ಲಿ ರಾತ್ರಿ 2 ಗಂಟೆವರೆಗೂ ಚರ್ಚೆ ಆಗಿದ್ದನ್ನು ನೋಡಿರ್ತಾರೆ. ಅವರು ಕೂಡ ಈ AsaduddinOvysi ಅನ್ನುವಂಥ ಒಬ್ಬ ಸಂಸತ್ ಸದಸ್ಯ ಬಿಲ್ಲನ್ನು ಹರಿದು ಹಾಕಿದ್ದನ್ನು ಗಮನಿಸಿರ್ತಾರೆ. ಅವರು ಕೂಡ ಇಡೀ ದಿವಸ ಹೊರಗಡೆ ಓಡಾಡಿ ರಾತ್ರಿ ಹವಾಯಿ ಚಪ್ಪಲಿ ಹಾಕ್ಕೊಂಡು 12 ಗಂಟೆಗೆ ಸಂಸತ್ತಿಗೆ ಬಂದಂಥ RahulGandhi ಯನ್ನು ನೋಡಿರ್ತಾರೆ. ಅವರು ಕೂಡ ಇದರ ಕುರಿತಾಗಿ ನಡೆದಂಥ ವ್ಯಾಪಕವಾದಂಥ ಚರ್ಚೆಯನ್ನು ಗಮನಿಸಿರ್ತಾರೆ. ಯಾವುದಕ್ಕೂ ಅವರು ಹೊರತಾಗಿರೋದಿಲ್ಲ, ಎಲ್ಲವೂ ಅವರಿಗೆ ಗೊತ್ತಿರುತ್ತೆ. ನಾವು ನೀವೇನು ಅನ್ಕೊಂಡ್ಬಿಡ್ತೀವಿ ಅಂತಂದ್ರೆ ಇದು ಯಾವುದೋ ಹೊಸ ವಿಷಯವನ್ನು ಇಲ್ಲಿ ತೊಗೊಂಬಂದ್ಬಿಟ್ಟಿದ್ದಾರೆ, ವಿಚಾರಣೆಗೆ ಇಟ್ಟ ಮೇಲೆ ಇವರೇನು ವಾದ ಮಂಡನೆ ಮಾಡ್ತಾರೆ, ಇವರೇನು ಪ್ರತಿವಾದ ಮಾಡ್ತಾರೆ, ಇವರೇನು ವಾದ ಹೇಳ್ತಾರೆ, ಇವರೇನು ಪ್ರತಿವಾದ ಮಾಡ್ತಾರೆ, ಅದ್ರ ಮೇಲೆ ತೀರ್ಪು ಕೊಡ್ತಾರೆ ಅಂತ ನಾವು ಅನ್ಕೊಂಡಿರ್ತೀವಿ. ಖಂಡಿತವಾಗಿ ಆಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ಮಾತಿತ್ತು ಏನಂತಂದರೆ, ಈ ಜಡ್ಜ್ಗಳು ನಮ್ಮ ಹಳೇ ಕಾಲದ ಮಡಿ ಹೆಂಗಸಿನ ಹಾಗೆ ಇರಬೇಕು. ನಮ್ಮ ಮಡಿ ಹೆಂಗಸರಿಗೆ ಅವಮಾನ ಮಾಡಬೇಕು ಅನ್ನೋದು ಹೇಳೋದಲ್ಲ, ಅವಾಗ ಇದ್ದಂಥ ಪದ್ಧತಿಯನ್ನು ತಮ್ಮೆದುರಿಗೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅಂದರೆ ಆ ಕಾಲದಲ್ಲಿ ಬೇರೆ ಯಾರೂ ಪರಪುರುಷರು ಕಣ್ಣು ಹಾಕಬಾರ್ದು ಅಂತ ಅವತ್ತಿನ ಕಾಲದಲ್ಲಿ ಅತ್ಯಂತ ಅಮಾನವೀಯವಾಗಿ ಯಾರು ವಿಧವೆಯಾಗಿರ್ತಾರೋ ಹೆಣ್ಮಕ್ಳು ತಲೆಯನ್ನು ಬೋಳಿಸಿರ್ತಾರೆ, ಅವರಿಗೆ ಕೆಂಪುದೋ ನೀಲಿದೋ ಯಾವುದೋ ಒಂದು ಬಣ್ಣದ ಸೀರೆಯನ್ನು ಕೊಟ್ಟಿರ್ತಾರೆ, ಅವರಿಗೆ ಪ್ರತ್ಯೇಕವಾಗಿ ಊಟದ ವ್ಯವಸ್ಥೆ ಮಾಡಿರ್ತಾರೆ. ಅವರು ಸಾಮಾಜಿಕವಾಗಿ ಬೇರೆಯವ್ರ ಜೊತೆ ಸೇರ್ಕೋತಾ ಇರೋದಿಲ್ಲ, ತಮ್ಮ ಪಾಡಿಗೆ ತಾವು ಪ್ರತ್ಯೇಕವಾಗಿರ್ತಾರೆ. ಹಾಗೆ ಜಡ್ಜ್ಗಳು ಕೂಡ ಯಾವುದೇ ಸಾರ್ವಜನಿಕ ಸಮಾರಂಭ, ಉಳಿದ ಜನರ ಜೊತೆ ಓಡಾಟ, ಉಳಿದ ಎಲ್ಲ ಚಲನವಲನಗಳು, ಅಭಿಪ್ರಾಯವನ್ನು ಹೇಳುವುದು, ಸಾರ್ವಜನಿಕವಾಗಿ ಭಾಷಣ ಮಾಡಿ ತಮ್ಮ ಅಭಿಪ್ರಾಯವನ್ನು ಹೇರುವುದು, ಇದು ಯಾವುದನ್ನು ಮಾಡಲಾರದೆ ಪ್ರತ್ಯೇಕವಾಗಿರಬೇಕು ಅನ್ನುವಂಥ ನಿರೀಕ್ಷೆಯನ್ನು ಎಲ್ಲರೂ ಇಟ್ಕೋತಾರೆ. ಏಕೆಂದರೆ ಅತ್ಯಂತ ಪವಿತ್ರವಾದಂಥ ಪೀಠದಲ್ಲಿ ಅವ್ರು ಕೂತಿರ್ತಾರೆ ಅಂತ. ಹಾಗಂತ ಅವರು ಅಮಾಯಕರ, ಅವ್ರಿಗೇನು ಗೊತ್ತೇ ಇರೋದಿಲ್ವಾ? ಖಂಡಿತವಾಗಿ ಗೊತ್ತಿರುತ್ತೆ. AbhishekManuSinghvi ಇಲ್ಲಿ ಕೇಸ್ ಹಾಕುವಾಗ ಈತನ ಕಕ್ಷಿದಾರರು ಯಾರು, ಆ ಕಕ್ಷಿದಾರರ ಹಿನ್ನೆಲೆ ಏನು, ಅವ್ರು ಏನೇನು ಮಾಡಿರ್ತಾರೆ ಅನ್ನೋದು ಭಾಳ ಚೆನ್ನಾಗಿ ಜಡ್ಜಿಗೆ ಗೊತ್ತಿರುತ್ತೆ. KapilSibal Jamiat Ulema Hind petition ತೊಗೊಂಡು ಬರ್ತಾರೆ ಅಂತಂದರೆ JamiatUlemaHind ಹಿನ್ನೆಲೆ ಏನು ಅಂತ ಜಡ್ಜಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಬೇರೆ ಯಾವುದೋ ಕಾರ್ಪೊರೇಟ್ ಪ್ರಕರಣ, ವ್ಯಕ್ತಿಗತವಾದ ಪ್ರಕರಣ ಆದ ಸಂದರ್ಭದಲ್ಲಿ ಜಡ್ಜ್ಗಳು ನೋಡುವ ರೀತಿಯೇ ಬೇರೆ. ಈ ರೀತಿ ರಾಜಕೀಯ ಪ್ರೇರಿತವಾದಂಥ ಪ್ರಕರಣ ಬಂದಾಗ ಅದನ್ನು ಪರಿಗಣಿಸುವ ರೀತಿಯೇ ಪ್ರತ್ಯೇಕವಾಗಿರುತ್ತೆ. ನಾವು ಎಲ್ಲವನ್ನೂ ಒಂದೇ ಅಳತೆಗೋಲಿಗಿಟ್ಟುಕೊಂಡು ಜಡ್ಜ್ಗಳನ್ನು ತೂಗಲಿಕ್ಕೆ ಆಗೋದಿಲ್ಲ. ಎಷ್ಟೋ ಸಂದರ್ಭದಲ್ಲಿ ನಮಗೆ ವ್ಯತಿರಿಕ್ತವಾದಂಥ ತೀರ್ಪು ಬಂದಾಗ ಇದ್ದಕ್ಕಿದ್ದ ಹಾಗೆ ರಾತ್ರಿ 2 ಗಂಟೆಗೆ ಗಲ್ಲು ಶಿಕ್ಷೆಗೆ ಏರಿಸಲಿರುವಂಥ ಒಬ್ಬ ಉಗ್ರನ ಪರವಾಗಿ ಕೋರ್ಟಿನಲ್ಲಿ ವಿಚಾರಣೆ ನಡೆದಾಗ ನಾವು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದು ನಿಜ. ಯಾವುದೋ ಒಬ್ಬ ಗುಜರಾತ್ನಲ್ಲಿ ಸುಳ್ಳು ಸಾಕ್ಷ್ಯವನ್ನು ಹೇಳಿದ ವ್ಯಕ್ತಿಯ ಬಗ್ಗೆ ಆಕೆಯ ಪ್ರಕರಣವನ್ನು ಬೆಳ್ಳಂಬೆಳಗು ವಿಚಾರಣೆ ನಡೆಸಿದಾಗ ಈಕೆಗೆ ಯಾಕೆ ಆದ್ಯತೆ ಅಂತ ಕೇಳಿದ್ದು ನಿಜ. ಹಾಗಂತ ಇಡೀ ವ್ಯವಸ್ಥೆ ಕಳಂಕಪೂರಿತವಾಗಿದ್ದು ಅಂತ ನಾವು ಯಾವತ್ತೂ ಪರಿಗಣಿಸಲೇಬಾರದು. ಹಾಗೆ ಮಾಡಿದ್ದೇ ಆದರೆ ನಮಗೆ ನ್ಯಾಯಾಂಗದ ಮೇಲೆ ವಿಶ್ವಾಸವೇ ಹೊರಟು ಹೋದರೆ ಉಳಿದ ರಾಜಕಾರಣಿಗಳನ್ನು ನಂಬಿಕೊಂಡು ನಾವು ಜೀವನವನ್ನು ಮಾಡಲಿಕ್ಕಾಗೋದಿಲ್ಲ.
ರಾಜಕಾರಣಿಗಳು ಮಾಡಿದಂಥ ಎಡವಟ್ಟುಗಳು ಹೆಂಗೆಂಗಿದಾವೆ ಅಂತ ನೋಡಿದರೆ ನಾವು ನೀವು ಗಾಬರಿ ಪಡಬೇಕು. ಗಾಂಧಿ ಈ ದೇಶದಲ್ಲಿ ಅಸ್ಪೃಶ್ಯತೆಯ ವಿರುದ್ಧ ಮಾತನಾಡಿದರು, ಹಿಂದುಳಿದ ವರ್ಗದವರ ಬಗ್ಗೆ ಮಾತಾಡಿದರು, ದಲಿತರ ಬಗ್ಗೆ ಮಾತಾಡಿದರು. ಅವರು ಮಾತಾಡಿದ್ದಕ್ಕೆಲ್ಲ ಎಲ್ಲೆಲ್ಲಿ ಜಸ್ಟಿಸ್ ಕೊಡಬೇಕು ಎಲ್ಲವನ್ನ ಸಂವಿಧಾನದಲ್ಲಿ ಸೇರಿಸಲಾಯಿತು, ಎಲ್ಲಕ್ಕೂ ಕೂಡ ಕಾಯ್ದೆಯನ್ನು ಮಾಡಲಾಯಿತು. ಆರ್ಟಿಕಲ್ 17 ತಂದು ಅಸ್ಪೃಶ್ಯತೆಯನ್ನು ತೊಡೆದು ಹಾಕಲಾಯಿತು, ದಲಿತರಿಗೆ ಮೀಸಲಾತಿಯನ್ನು ಕೊಡಲಾಯಿತು, ಹಿಂದುಳಿದ ವರ್ಗದವರಿಗೆ ಸವಲತ್ತನ್ನು ಕೊಡಲಾಯಿತು, ಎಲ್ಲವನ್ನೂ ಮಾಡಲಾಯಿತು. ಆದರೆ ಇನ್ನೊಂದು ವರ್ಗದವರನ್ನು ಸಂಪೂರ್ಣವಾಗಿ ಬಿಡಲಾಯಿತು. ಈ ದೇಶದ ಹಿಂದೂಗಳಿಗೆ ಎಲ್ಲಾನು ಕೋಡಿಫೈ ಮಾಡಲಾಯಿತು. ವಿವಾಹ ಕಾಯ್ದೆ ಅಂದ್ರೇನು, ವಿಚ್ಛೇದನ ಕಾಯ್ದೆ ಅಂದ್ರೇನು, ಉತ್ತರಾಧಿಕಾರ ಹೇಗಿರಬೇಕು, ಪಿತ್ರಾರ್ಜಿತ ಅಂದ್ರೇನು, ಪಿತ್ರಾರ್ಜಿತ ಆಸ್ತಿ ಹೇಗೆ ಅದನ್ನ ಹಂಚಬೇಕು, ಹಂಚಬಾರದು ಅಂದ್ರೆ ಯಾಕೆ ಹಂಚಬಾರದು, ಹಿಂದೂಗಳಿಗೆ ಎಲ್ಲದಕ್ಕೂ ಕಾನೂನನ್ನು ಮಾಡಿ ಕಟ್ಟಿ ಹಾಕಲಾಯಿತು. ಎಲ್ಲದಕ್ಕೂ ಇದು ಕಟ್ಟಿ ಹಾಕಿ ಅನ್ನೋ ಶಬ್ದ ಬಹಳ ಸೀಮಿತ ಆಗಿದ್ದು ಅಂತ ಅನ್ಸತ್ತೆ. ಆ ಮೂಲಕ ಅದಕ್ಕೊಂದು ವ್ಯವಸ್ಥೆಯನ್ನು ತರಲಾಯಿತು. ನಮ್ಮ ವಿವಾಹ ಕಾಯ್ದೆ ಹೆಂಗಿರಬೇಕು, ವಿಚ್ಛೇದನ ಅಂದ್ರೆ ಏನು, ವಿಚ್ಛೇದನಕ್ಕೆ ಇರಬೇಕಾದಂಥ ಕನಿಷ್ಠ ಷರತ್ತುಗಳೇನು, ವಿಚ್ಛೇದನಕ್ಕೊಳಗಾಗುವಂಥ ಮಹಿಳೆ ಐತಿ, ಗೃಹಿಣಿಯಾದ ಅವಳಿಗೆ ಸಿಗಬೇಕಾದಂಥ ಸವಲತ್ತುಗಳು, ಮೇಂಟೆನೆನ್ಸು, ಪೇ, ಎಲ್ಲದಕ್ಕೂ ಕಾಯ್ದೆ ಮಾಡಲಾಯಿತು. ಆದರೆ ಮುಸಲ್ಮಾನರಿಗೆ ಗಾಂಧಿ ತಾತ ಏನಾರು ಮಾಡಿದ್ನಾ? ಅವ್ರಿಗೆ ಪ್ರತ್ಯೇಕ, ನಿಮ್ಗೇನು ಇಷ್ಟ ಬರುತ್ತೆ ಮಾಡಿ, ನಿಮಗೆ MuslimPersonalLawBoard, ಅವರ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಅಂತ ಮಾಡಿ. ಉಳಿದದ್ದು ನಮ್ಮ ದೇಶದ ಸಂವಿಧಾನಬದ್ಧವಾದಂಥ ನ್ಯಾಯಾಲಯಗಳಲ್ಲಿ ತೀರ್ಮಾನ ಆಗತ್ತೆ ನಮ್ಮ ಎಲ್ಲ ಪ್ರಕರಣಗಳು. ಮುಸಲ್ಮಾನರದು ಅವರ ಎಲ್ಲ ಪ್ರಕರಣಗಳನ್ನು ಅವರ ಮೌಲ್ವಿ, ಅವರ ಮೌಲಾನ, ಅವರ ಮುತುವಲ್ಲಿ ಅವರು ತೀರ್ಮಾನ ಮಾಡ್ತಾರೆ. ಅವರು ತಲಾಕ್ ತಲಾಕ್ ಅನ್ನೋದನ್ನು ಒಪ್ಪಿಬಿಟ್ರೆ ವಿಚ್ಛೇದನ ಆಗಿ ಹೋಗತ್ತೆ. ಅವರು ಕುಬೂಲ್ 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 ಅಂತ ಹೇಳಿಬಿಟ್ರೆ ಮದುವೆ ಆಗಿಬಿಡುತ್ತೆ. ಹೆಣ್ಮಕ್ಕಳಿಗೆ ಆಸ್ತಿನಲ್ಲಿ ಪಾಲೇ ಇಲ್ಲ, ಉತ್ತರಾಧಿಕಾರದ ಬಗ್ಗೆ ಈ ಸ್ಪಷ್ಟವಾದಂಥ ನಿಲುವೇ ಇಲ್ಲ. ಈ ರೀತಿಯಾದಂಥ ಅಂದಾದುಂದಿ ಇಷ್ಟ ಬಂದ ಹಾಗೆ ಮಾಡಲಿಕ್ಕೆ ಇಷ್ಟು ವರ್ಷದಿಂದ ಈ ದೇಶದಲ್ಲಿ ಅವಕಾಶವನ್ನು ಮಾಡಿಕೊಡಲಾಯಿತು. ಈ ದೇಶದ ದೇವಸ್ಥಾನದ ದುಡ್ಡುಗಳನ್ನೆಲ್ಲ ಎಲ್ಲ ಕೆಲಸಗಳಿಗೂ ಭಾರತ ದೇಶದಲ್ಲಿ ಬಳಸಬಹುದು. ಮುಜರಾಯಿ ಇಲಾಖೆ ದುಡ್ಡು, ಹುಂಡಿ ದುಡ್ಡು, ದೇವಸ್ಥಾನದ ಹುಂಡಿ ದುಡ್ಡು ದೇಶದ ಅಭಿವೃದ್ಧಿಗೆ, ಆಮೇಲೆ ದೇಶದಲ್ಲಿ ಯಾವುದೋ ವಿಪತ್ತು ಬಂದ ಸಂದರ್ಭದಲ್ಲಿ ದೇಶದ ಇತರೆ ಚಟುವಟಿಕೆಗಳಿಗೆ, ಅಷ್ಟೇ ಅಲ್ಲ ಅಲ್ಪಸಂಖ್ಯಾತರ ಇದಕ್ಕೂ ಕೂಡ ಸಹಾಯಧನಕ್ಕೂ ಕೂಡ ಇದೇ ದುಡ್ಡನ್ನು ತೆಗೆದುಕೊಂಡು ಹೋಗಿ ಕೊಡೋದು. ಆದರೆ ಮುಸಲ್ಮಾನರ ದುಡ್ಡು ಏನಿದೆ ಅಲ್ಲ, ಅವರ ಸಮುದಾಯಕ್ಕೆ ಮಾತ್ರ ಬಳಕೆ ಆಗಬೇಕು. ಅದಕ್ಕೆ ವಕಾಫ್ ಅಂತ ಮಾಡಬೇಕು. ಅವರದೇ ಬೋರ್ಡ್ ಇರುತ್ತೆ, ಅವರದೇ ಟ್ರಿಬ್ಯುನಲ್ ಇರುತ್ತೆ. ಅಲ್ಲಿ ಬಂದ ದುಡ್ಡನ್ನು ಅವರ ಸಮುದಾಯದ ಒಳ್ಳೆತನಕ್ಕೆ ಬಳಸಬೇಕು.
ಗಾಂಧಿ ಬಗ್ಗೆ ಏನಂತೀರಿ ದಯವಿಟ್ಟು ನನಗೆ ಹೇಳಿ. ಇದೇ ದೇಶದಲ್ಲಿ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಸಂವಿಧಾನ ಮಾಡಿದ ಸಂದರ್ಭದಲ್ಲಿ, ಮಾಡಿ ಆದ ಮೇಲೆ ನಡೆದಂಥ ಕೋಡಿಫೈ ಮಾಡುವ ಸಂದರ್ಭದಲ್ಲಿ ಈ ರೀತಿ ನಮ್ಮ ವಿರುದ್ಧ ಮಲತಾಯಿ ಧೋರಣೆಯನ್ನು ಮಾಡಲಾಯಿತು. ಆದರೆ ನಷ್ಟ ಆಗಿದ್ದು ಯಾರಿಗೆ ಅನ್ನೋದನ್ನು ಆಲೋಚನೆ ಮಾಡ್ಬೇಕೀಗ. ನಮ್ಮನ್ನು ಈ ರೀತಿ ಕಟ್ಟಿ ಹಾಕಿದ್ರು ಅಂತ ಹೇಳಿದ, ಕಟ್ಟಿ ಹಾಕಿದ್ದಲ್ಲ, ನಮಗೊಂದು ಮಾರ್ಗದ ಸೂಚಿಯನ್ನು ಮಾಡಿದರು. ಅದರ ಅಡಿಯಲ್ಲಿ ನಮ್ಮದು ಅತ್ಯಂತ ವ್ಯವಸ್ಥಿತವಾದಂಥ, ಶಿಷ್ಟಾಚಾರ ಭರಿತವಾದಂಥ, ಸಂವಿಧಾನಾತ್ಮಕವಾದಂಥ ಬದುಕನ್ನು ರೂಪಿಸಿಕೊಳ್ಳುವಲ್ಲಿ 85 ಕೋಟಿ ಹಿಂದೂಗಳು ಬದ್ಧರಾದಿವಿ. ಅದರ ಪ್ರಕಾರ ನಡ್ಕೋತಾ ಇದ್ದೀವಿ. ನಮ್ಮಲ್ಲಿ ಯಾವುದೇ ಅರಾಜಕತೆ ಇಲ್ಲ. ಆದರೆ ಇನ್ನೊಬ್ರಿಗೆ ಯಾರಿಗೆ ಫ್ರೀ ಬಿಟ್ರಲ್ಲ, ಅಲ್ಪಸಂಖ್ಯಾತರು ಅಂತ ಫ್ರೀ ಬಿಟ್ರಲ್ಲ, ಅವರಲ್ಲಿ ಉಂಟಾದಂಥ ಅರಾಜಕತೆಯ ಫಲಶ್ರುತಿಯೇ Waqf Board, WaqfAct. ಅದರ ಪ್ರಕಾರ ಮೌಲ್ವಿ ಮೌಲಾನ ಇಷ್ಟ ಬಂದ ಹಾಗೆ ಇಷ್ಟ ಬಂದಂಥ ಜಮೀನುಗಳನ್ನು ತಮ್ಮ ತಮ್ಮ ಹೆಸರಲ್ಲಿ ಬರ್ಕೊಂಡ್ರು. ಹಿಂದೂಗಳಿಗೆ ನಷ್ಟ ಆಯಿತು ಅದರಿಂದ, ಇಲ್ಲ ಅಂತಲೇ ಹೇಳೋದಿಲ್ಲ. ದೇಶಕ್ಕೆ ನಷ್ಟ ಆಯಿತು, ದೇಶದ ಸಂಪನ್ಮೂಲಕ್ಕೆ ಬಹಳ ದೊಡ್ಡ ಹೊಡೆತ ಬಿತ್ತು. ಆದರೆ ಅವರು ಕೂಡ ಉದ್ಧಾರ ಆಗುವಂಥ ಕೆಲಸವನ್ನು ಅವರ ಮೌಲ್ವಿನೂ ಮಾಡಲಿಲ್ಲ, ಮೌಲಾನೂ ಮಾಡಲಿಲ್ಲ, ಯಾವುದೇ ಮುತುವಲ್ಲಿನೂ ಮಾಡಲಿಲ್ಲ, ಯಾರೂ ಮಾಡಲಿಲ್ಲ. ಅವರ ಸಮುದಾಯಕ್ಕೆ ಶಾಲೆಗಳನ್ನು ಮಾಡಲಿಲ್ಲ. ಬೇಕಾದಷ್ಟು ಶಾಲೆಯನ್ನು ಮಾಡಿ, IAS coaching ಮಾಡಿ, ಸಾವಿರಾರು ಜನ ದೊಡ್ಡ ದೊಡ್ಡ ಆಫೀಸರ್ಗಳನ್ನು ಮಾಡಲಿಕ್ಕೆ ಬೇಕಾದಷ್ಟು ಅವಕಾಶ ಇತ್ತು. ಅಷ್ಟು ಸಂಪನ್ಮೂಲ ಇತ್ತು, ಅಷ್ಟು ಸರ್ಕಾರ ಮೇಲಿನಿಂದ ಸಹಾಯಧನ ಕೊಡ್ತಾ ಇತ್ತು ಪ್ರತಿ ವರ್ಷ. ಇವರು ಹಜ್ ಯಾತ್ರೆಗೆ ಹೋಗ್ತೇನೆ ಅಂದ್ರೆ ದುಡ್ಡು, ಹೋಗ್ಲಿಕ್ಕೆ ಬೇಕಾದಂಥ ಸವಲತ್ತುಗಳು, ಇವರು ಓದ್ತೀನಿ ಅಂದ್ರೆ ಸ್ಕಾಲರ್ಶಿಪ್ಪು, ಇವರಿಗೆ ಯಾವುದೇ ರೀತಿಯಾದಂಥ ನಿಬಂಧನೆಗಳಿಲ್ಲ. ಎಲ್ಲ ರೀತಿಯ ಸವಲತ್ತುಗಳನ್ನು ಈ ದೇಶದ ನಮ್ಮ ತೆರಿಗೆಯ ಹಣದಲ್ಲಿ ಅವರಿಗೆ ಕೊಡಲಾಯಿತು. ಆದರೆ ಅವರಲ್ಲಿರುವಂಥ ಅಶ್ರಫಿಗಳು, ಅವರಲ್ಲಿರುವಂಥ ಸೈಯದ್ಗಳು, ಅವರಲ್ಲಿರುವಂಥ ಪಠಾಣ್ಗಳು ಅದನ್ನೆಲ್ಲ ಹೊಡ್ಕೊಂಡು ಆಸ್ತಿ ಮಾಡ್ಕೊಂಡು ಸುಖವಾಗಿ ಇದ್ಬಿಟ್ರು. ಮೊನ್ನೆ AsaduddinOvysi ಗೋ ಅಂತ ಅಳ್ತಾ ಇದ್ದ, ನೋಡಬೇಕಾಗಿತ್ತ ಆ ವಿಡಿಯೋ ನೀವು. देखिए सिर्फ उत्तर प्रदेश में 1,21,000 प्रॉपर्टियां है, उसमें 1,12,000 को डॉक्यूमेंट ही नहीं है, सब चला जाएगा. ಹರ್ತಾಲ್ ಕರ್ನಾ, 1,12,000 ಆಸ್ತಿ ಹೊರಟು ಹೋಗ್ತವೆ. ಅದಕ್ಕೆ ನಾವು ಬೀದಿಗೆ ನಿಂತು ಹೋರಾಟ ಮಾಡಬೇಕು. ಯಾವಾಗಲೂ ಹೋರಾಟ ಮಾಡೋರು ಒಂದು ಯೋಚನೆ ಮಾಡಬೇಕು, ಏನಂತ? ಒಂದು, ನಾವು ಕೋರ್ಟ್ಗೆ ಹೋಗಿ ಕೋರ್ಟ್ನಲ್ಲಿ ನ್ಯಾಯಬದ್ಧವಾಗಿ ನ್ಯಾಯವನ್ನು ತೆಗೆದುಕೊಳ್ತೀವಿ ಅನ್ನುವಂಥ ನಂಬಿಕೆ ಇರಬೇಕು. ಇಲ್ಲ, ನಾವು ನ್ಯಾಯಾಂಗ ವ್ಯವಸ್ಥೆ ನಂಬಲ್ಲ, ಬೀದಿಗೆ ನಿಂತು ಮಾಬೋಕ್ರಸಿ ಮಾಡೋ ಮೂಲಕ ಬೆಂಕಿ ಹಚ್ಚಿ ಗಲಾಟೆ ಮಾಡಿ ಸರ್ಕಾರದ ಮೇಲೆ ಒತ್ತಡ ತರ್ತೀವಿ ಅಂತ ಅದಿರಬೇಕು. ಇದು ಹಂಗಲ್ಲಂತೆ. ಕಲ್ಲು ತೂರಾಟನೂ ಮಾಡ್ತೀವಿ, ರಸ್ತೆನಲ್ಲೂ ಇಳಿತೀವಿ, ಸಾರ್ವಜನಿಕ ಆಸ್ತಿ ಪಾಸ್ತಿನೂ ಹಾಳು ಮಾಡ್ತೀವಿ, ಶುಕ್ರವಾರ ದಿವಸ ನಮಾಜ್ ಆದ್ಮೇಲೆ ರಸ್ತೆಗೂ ಇಳಿತೀವಿ, ಕರೆ ಪಟ್ಟೆಯನ್ನು ಕಟ್ಕೋತೀವಿ, ಕೋರ್ಟ್ಗೂ ಹೋಗ್ತೀವಿ. ಇದು ಯಾವ ನ್ಯಾಯ ರೀ ಇದು? ಎರಡರಲ್ಲಿ ಒಂದನ್ನು ಕೇಳಿ, ಒಂದು ನ್ಯಾಯಬದ್ಧವಾಗಿ ತಗೊಳ್ಳಿ. ನಾವು ರಾಮ ಮಂದಿರವನ್ನು ನಮ್ದು ಮಾಡ್ಕೊಂಡ್ವಿ. ಹೆಂಗೆ ಮಾಡ್ಕೊಂಡ್ವಿ?
ಕೋರ್ಟಿಗೆ ಹೋಗಿ ಕೋರ್ಟಿನಲ್ಲಿ ಸಂವಿಧಾನ ಪೀಠದಲ್ಲಿ ತೀರ್ಪು ಬಂದ ಮೇಲೆ ನಮ್ಮ ರಾಮ ಮಂದಿರ ನಿರ್ಮಾಣ ಮಾಡಿದ್ವಿ. ನಾವಿರುವಂಥ 85 ಕೋಟಿ ಜನ ಮನಸ್ಸು ಮಾಡಿದರೆ ಒಂದು ಮಂದಿರವನ್ನು ಕಟ್ಟಲಿಕ್ಕೆ ಒಂದು ತಾಸು ಬೇಕಾಗಿಲ್ಲ, ಒಂದು ದಿನಾನೂ ಬೇಕಾಗಲಿಕ್ಕಿಲ್ಲ. ಆದರೆ ಮಾಡಲಿಲ್ಲ ನಾವು. ನಾವು ಈ ದೇಶದ ಸಂವಿಧಾನಕ್ಕೆ ತಲೆಬಾಗೋ ಜನ. ಕೋರ್ಟ್ ಆದೇಶಕ್ಕೆ ನೂರಾರು ವರ್ಷ ಆಗಲಿ ಪರವಾಗಿಲ್ಲ, ಬಂದ ಮೇಲೆ ನಾವು ಮಾಡ್ತೀವಿ. ಯಾಕೆಂದ್ರೆ ಘನತೆಯಿಂದ ಬಾಳಬೇಕೆ ಅಂತ ಅನ್ನುವಂಥ ಜನ ನಾವು. ನಮಗೆ ಹೇಳಿಕೊಟ್ಟಿರುವಂಥ ಶ್ರೀರಾಮಚಂದ್ರ ಹೇಳಿಕೊಟ್ಟ ಪಾಠ ಏನು ಅಂದರೆ, ಆದರ್ಶ ವ್ಯಕ್ತಿಯಾಗಿ ಬಾಳುವಂಥ ಶ್ರೀರಾಮಚಂದ್ರ ಹಾಕಿಕೊಟ್ಟಂಥ ಹಾದಿ ನಮ್ಮದು. ನಾವು ಬೀದಿಗಿಳಿದು ಹೋರಾಟ ಮಾಡಿ ಮಂದಿರ ಕಟ್ಟಿದ್ದಲ್ಲ, ನಾವು ಕಾನೂನುಬದ್ಧವಾಗಿ ದೇವಸ್ಥಾನ ಕಟ್ಟಿದವರು. ನೀವು ಹಂಗಲ್ಲ. ನೀವು AmanatullahKhan ಕೋರ್ಟ್ಗೆ ಹೋಗ್ತಾನೆ. ಯಾವ AmanatullahKhan? ವಕ್ಫ್ನ ಆಸ್ತಿಯನ್ನು ಹೊಡೆದು ಲೂಟಿ ಮಾಡಿದಂಥ ವ್ಯಕ್ತಿ. ಅಸಾದುದ್ದೀನ್ ಓವೈಸಿನೂ ಕೋರ್ಟ್ಗೆ ಹೋಗ್ತಾನೆ. ಯಾವ ವ್ಯಕ್ತಿ? 3,000 ಕೋಟಿ ರೂಪಾಯಿಗಳ ಆಸ್ತಿಯನ್ನು ಕೇವಲ ಹೈದರಾಬಾದ್ದಲ್ಲಿ ವಕ್ಫ್ನಿಂದ ಹೊಡ್ಕೊಂಡಂಥ ವ್ಯಕ್ತಿ, ಆತ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾನೆ. JamiatUlemaHind ಕೋರ್ಟಿಗೆ ಹೋಗತ್ತೆ. ಇವರು ಮಾಡಿರುವಂಥ ಅನಾಚಾರ, ಇವ್ರು ಮಾಡಿರುವಂಥ ಭ್ರಷ್ಟಾಚಾರ, ಇವ್ರು ಮಾಡಿದಂಥ ಹಗಲು ದರೋಡೆಗಳಿದಾವಲ್ಲ, ಅದು ವರ್ಣಿಸಲು ಅಸದಳವಾದಂಥದ್ದು. ಇವರೆಲ್ಲ ಕೋರ್ಟಿಗೆ ಮೊರೆ ಹೋಗಿ ವಕ್ಫ್ ಕಾಯ್ದೆ ತಿದ್ದುಪಡಿಯ ವಿಧೇಯಕ ಪಾಸಾಗಿ ಬಂದು ಕಾಯ್ದೆ ಆಗಿದೆಯಲ್ಲ, ಅದನ್ನು ಅಸಂವಿಧಾನಿಕ ಅಂತ ಹೇಳಿ ಅಂತ ಕೋರ್ಟಿಗೆ ಮೊರೆ ಹೋಗ್ತಾರೆ. ಕೋರ್ಟ್ ಹೇಳುತ್ತೆ, ನೀವು ಹೇಳಿದ ತಕ್ಷಣ ವಿಚಾರಣೆಗೆ ತಗೊಳ್ಳಿಕ್ಕೆ ಆಗೋದಿಲ್ಲ ಅಂತ. ನನಗೆ ದುಃಖ ಆಗೋದೇನೆಂದರೆ, ಈ ದೇಶದಲ್ಲಿ ಒಬ್ಬ ಹೆಣ್ಮಗಳು, ಮುಸಲ್ಮಾನ್ ಹೆಣ್ಮಗಳು, ಗರ್ಭಿಣಿ ಸ್ತ್ರೀ ಅಂದ್ಕೊಳ್ಳಿ, ರಕ್ತಸ್ರಾವ ಆಗ್ತಾ ಇದೆ. ರಕ್ತಸ್ರಾವ ಆದಾಗ ಬೇರೆ ಹಿಂದೂ ಪುರುಷನ ಅಥವಾ ಮಹಿಳೆಯ ರಕ್ತವನ್ನು ಆಕೆಗೆ ಇನ್ಫ್ಯೂಸ್ ಮಾಡಬಹುದು. ಆದರೆ ಮುಸಲ್ಮಾನರಲ್ಲಿ ಅಂಗಾಂಗವನ್ನು ದಾನ ಮಾಡುವುದು ಹರಾಮ್, ರಕ್ತದಾನ ಮಾಡುವುದು ಹರಾಮ್. ನೀವು ಯಾವುದೇ ಒಂದು ಹಾಸ್ಪಿಟ್ಲ್, ದೊಡ್ಡ ಹಾಸ್ಪಿಟ್ಲಿಗೆ ಹೋದರೆ ನಿಮಗೆ ಬಾಂಗ್ಲಾದೇಶದಿಂದ, ಪಾಕಿಸ್ತಾನದಿಂದ, ಮುಸ್ಲಿಂ ರಾಷ್ಟ್ರಗಳಿಂದ ಪೇಷಂಟ್ಗಳು ಬರ್ತಾರೆ. ಎದಕ್ಕೆ? ಟ್ರಾನ್ಸ್ಪ್ಲಾಂಟೇಷನ್ಗೆ, ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ಗೆ ಬರ್ತಾರೆ, ಲಿವರ್ ಟ್ರಾನ್ಸ್ಪ್ಲಾಂಟೇಷನ್ಗೆ ಬರ್ತಾರೆ, ಹಾರ್ಟ್ ಕೇಸ್ಗಳಿಗೆ ಬರ್ತಾರೆ. ಬಂದು ಇಲ್ಲಿ ಬಂದು ಮಾಡಿಸ್ಕೊಂಡು ಹೋಗ್ತಾರೆ. ಒಂದು, ಇಲ್ಲಿ ವೈದ್ಯಕೀಯ ವ್ಯವಸ್ಥೆ ಚೆನ್ನಾಗಿದೆ ಅನ್ನೋದು ಒಂದು. ಎರಡನೇದು, ಅಂಗಾಂಗವನ್ನು ಒಬ್ಬರು ತಮ್ಮ ಧರ್ಮದವರು ಅದನ್ನು ಇನ್ನೊಬ್ಬರಿಗೆ ಕಸಿ ಮಾಡುವ ಹಾಗಿಲ್ಲ, ಅದನ್ನು ದಾನ ಮಾಡುವ ಹಾಗಿಲ್ಲ. ಅದು ಕಣ್ಣಾಗಿರಬಹುದು, ಕಿವಿ ಆಗಿರ್ಬೋದು, ಹೃದಯ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಬೇರೆಯವ್ರದ್ದು ಅವ್ರು ತಗೋಬಹುದು, ಅವರು ಬೇರೆದವ್ರು ಕೊಡೋದಿಲ್ಲ. ಇದು ಯಾವ ರೀತಿಯ ಅನ್ಯಾಯ ನನಗಿನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಯಾವ ಧರ್ಮ ಈ ರೀತಿ ಹೇಳುತ್ತೆ ಅಂಥದನ್ನು ಅದ್ರ ಬಗ್ಗೆ ನನಗೆ ನಂಬಿಕೆ ಹೊರಟು ಹೋಗುತ್ತೆ. ಆ ರೀತಿಯಾದಂಥ ವ್ಯವಸ್ಥೆ. ಇನ್ನು ದಾಖಲೆ ಕೇಳಿ, ಈಗ ಕೇಳ್ತಾ ಇರೋದೇನು ದಾಖಲೆ? ಸಂಸತ್ ಕೆ ಬಾಜು ಮೇ ಜೋ ಮಸ್ಜಿದ್ ಹೈ ಉಸ್ಕಾ ದಾಖಲಾತಿ ಹಮಾರಾ ಪಾಸ್ ನಹೀ, ಕಲ್ ಸೆ ಮಸ್ಜಿದ್ ಹಮಾರಾ ನಹೀ ಹೋಗಾ ಅಂದ್ರೆ AsaduddinOvysi ಸಂಸತ್ತಿನಲ್ಲಿ ನಿಂತು ಹೇಳಿದ ಮಾತು. ಸಂಸತ್ತಿನ ಪಕ್ಕದಲ್ಲಿರುವಂಥ ಮಸೀದದು ದಾಖಲಾತಿ ನಮ್ಮ ಹತ್ರ ಇಲ್ಲ, ಆದ್ದರಿಂದ ಮಸೀದಿನೇ ನಮ್ದಲ್ಲ ಅಂತ ಹೇಳಿದರು. ಈ ದೇಶದಲ್ಲಿ ದಾಖಲಾತಿಗಳಿಲ್ಲದೆ ಎಲ್ಲ ನಮ್ಮ ಆಸ್ತಿ ಆಗಲಿ ಅಂತ ಇವರು ಬಯಸ್ತಾರೆ. ದಾಖಲಾತಿಗಳಿಲ್ಲದೆ ಎಲ್ಲ ಸವಲತ್ತುಗಳು ನಮ್ದು ಬರಬೇಕು ಅಂತ ಬಯಸ್ತಾರೆ. ಆದರೆ ನಾವು ಕಾನೂನುಬದ್ಧವಾಗಿ ಇರಬಾರದು ಅಂತ ಇವರು ಯಾವಾಗಲೂ ಮನಸ್ಸಿನೊಳಗೆ ಅನ್ಕೋತಾರೆ.
ಯಾವುದಾದ್ರೂ ಒಂದು ಸ್ಕೀಮನ್ನು ಅನೌನ್ಸ್ ಮಾಡಿ, ಅತಿ ಹೆಚ್ಚು ಫಲಾನುಭವಿಗಳು ನಿಮ್ಗೆ ಎಲ್ಲಾದರೂ ಕಾಣೋದಾದರೆ ಇವರೇ ಕಾಣೋದು. ಒಂದು ಸರ್ಕಾರಿ ಆಸ್ಪತ್ರೆಗೆ ಹೋಗ್ರಿ, ಒಂದು ರೇಷನ್ ಅಂಗಡಿ ಮುಂದೆ ನಿಂತ್ಕೊಳ್ಳಿ, ಕಟಾಕಟ್ ಕಟಾಕಟ್ ಟಕಾ ಟಕ್ ಟಕ್ ಅಂತ RahulGandhi ಹೇಳಿದ 8,500 ರೂಪಾಯಿ ಕೇಳಿ ಕ್ಯೂನಲ್ಲಿ ನಿಂತವರೆಲ್ಲ ಬುರ್ಕ ಹಾಕ್ಕೊಂಡು ಸಾಲಕ್ಕೆ ನಿಂತಿರ್ತಾರೆ. ನಮ್ಮ ಹೆಣ್ಮಕ್ಳೆಲ್ಲ ಮನೇಲಿ ರೊಟ್ಟಿ ಬಡಿತಾ ಇರ್ತಾರೆ. ಅಂದರೆ ದೇಶದ ಸಂಪನ್ಮೂಲವನ್ನೆಲ್ಲ ಅನುಭವಿಸಲಿಕ್ಕೆ ನಮಗೆ ಎಲ್ಲ ರೀತಿಯ ಅಧಿಕಾರ ಇದೆ. ನಾವು ಯಾವುದೇ ಕಾರಣಕ್ಕೂ ಈ ದೇಶದ ಸಂವಿಧಾನಕ್ಕೆ ಬದ್ಧರಾಗಿರುವುದಿಲ್ಲ. ನಾವು ಮಾಡಿದ್ದನ್ನು ಆಟ ನಮ್ಗೆ ಇಷ್ಟ ಬಂದ ಹಾಗೆ ಇರಬೇಕು ಅನ್ನುವುದನ್ನು ನೀವು ಪ್ರತಿಪಾದಿಸಿ ಅಂತ ಕಳಿಸ್ತಾರೆ. ಅದಕ್ಕೆ ಈ ದೇಶದ ಸಂಸತ್ ಸದಸ್ಯರಿದಾರಲ್ಲ, ಈ ದೇಶದ ರಾಜಕಾರಣಿಗಳಿದಾರಲ್ಲ, ಇದರ ಪರವಾಗಿ ಕೋರ್ಟ್ಗೆ ಹೋಗಿ ಹೋರಾಟ ಮಾಡ್ತಾರೆ. ಅದನ್ನು ತುರ್ತಾಗಿ ವಿಚಾರಣೆಗೆ ತಗುವಂಥ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವ್ರ ಮುಂದೆ ಒತ್ತಡವನ್ನು ಹೇರ್ತಾರೆ. ಏನು ಮಾಡುತ್ತೆ ಕೋರ್ಟು ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.